ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ದಿನ ನಾನು ನಿಮ್ಮ ಮುಂದೆ ಕೋಲಾರ ಪ್ರಸ್ತುತ ರಾಜಕೀಯ, ಮುಳಬಾಗಿಲಿನ ಪ್ರಸ್ತುತ ರಾಜಕೀಯ ಮತ್ತು ಕೋಮಲ್ ಚುನಾವಣೆಯ ವಿಚಾರವಾಗಿ ನಿಮ್ಮ ಮುಂದೆ ಮಾಹಿತಿ ಹಂಚಿಕೊಳ್ಳುವ ಉದ್ದೇಶದಿಂದ ಬಂದಿದ್ದೀನಿ. ಈಗಾಗಲೇ ಮುಂಚಿತವಾಗಿ ಒಂದು ವಿಡಿಯೋ ಮಾಡಿದ್ದೆ ನಾನು. ಅದರಲ್ಲಿ ಎಷ್ಟು ಮಾಹಿತಿ ಕೊಡಬೇಕು, ನನ್ಗೆ ಎಷ್ಟು ಗೊತ್ತಿತ್ತು ಅದರ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೀನಿ. ಮುಂದುವರಿದ ಭಾಗವಾಗಿ ನಿಮ್ಮೆಲ್ಲರ ಮುಂದೆ ಈಗ ಪ್ರಸ್ತುತವಾಗಿ ಯಾವ್ಯಾವ ವಿದ್ಯಮಾನಗಳನ್ನು ನಡೆದಿದೆ, ಯಾರು ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ ಮತ್ತು ಮುಂದೇನಾಗಬಹುದು ಎಂಬ ಚರ್ಚೆ ನಿಮ್ಮ ಮುಂದೆ ಮಾಡೋಣ ಅಂತ ಬಂದಿದ್ದೀನಿ. ಎಲ್ಲರಿಗೂ ಗೊತ್ತಿದೆ, ಆ, ಕೋಲಾರ ಹಾಲು ಒಕ್ಕೂಟದ ಚುನಾವಣೆ ಒಂದು ರೀತಿಯಲ್ಲಿ ರಣಾಂಗಣ ಆಗ್ಬಿಟ್ಟಿದೆ. ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯ ನಂತರ ಈಗ ರಾಜಕಾರಣಿಗಳು, ವಿಶೇಷವಾಗಿ ಶಾಸಕರುಗಳು ಕೂಡ ನಾವು ನಿರ್ದೇಶಕರಾಗಬೇಕು, ನಾವು ಅಧ್ಯಕ್ಷರಾಗಬೇಕು, ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಬೇಕು, ನಾವು ಹೇಳಿದ ಅಭ್ಯರ್ಥಿಗಳನ್ನು ಗೆಲ್ಲಬೇಕು ಮತ್ತು ನಮ್ಮ ಬಣದಿಂದಾನೇ ಅಧ್ಯಕ್ಷರಾಗಬೇಕೆಂಬ ಒಂದು ಪಣವನ್ನು ತೊಟ್ಟು ಅವರು ಕೂಡ ಈ ಫೀಲ್ಡ್ ಅಲ್ಲಿ ಇಳಿದಿದ್ದಾರೆ. ಎಲ್ಲರಿಗೂ ಗೊತ್ತಿದೆ. ಈಗಾಗಲೇ ನಮ್ಮ ಮುಳಬಾಗಿಲಿನ ವಿಚಾರ ಹೇಳ್ಬೇಕಂದ್ರೆ ಪೂರ್ವ ಕ್ಷೇತ್ರಕ್ಕೆ ಆ ಕಾಳೆನಹಳ್ಳಿ ನಾಗರಾಜ್ರವರು ಮತ್ತು ಆರ್ ಆರ್ ರಾಜೇಂದ್ರ ಗೌಡರು ನಾಮಪತ್ರವನ್ನು ಸಲ್ಲಿಸಿದ್ರು. ಈಗ ಮತ್ತೆ ಹೊಸ ಬೆಳವಣಿಗೆ ನಿನ್ನೆ ನೋಡಿದ್ದೀವಿ. ಆ ಮುಳಬಾಗಿಲಿನ ಪ್ರಮುಖ ಮುಖಂಡರಾದ ಕಲ್ಲುಪಲ್ಲಿ ಪ್ರಕಾಶ್ ರವರು ಕೂಡ ಅದೇ ಕ್ಷೇತ್ರಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅಂದ್ರೆ ಅಲ್ಲಿ ತ್ರಿಕೋನ ಸ್ಪರ್ಧೆ ನಡೆಯುವ ಸಂಭವ ಕಾಣ್ತಾ ಇದೆ. ನೋಡ್ಬೋದು ಅಲ್ಲಿ ಏನಾಗಬಹುದು ಮತ್ತೆ ಅಲ್ಲಿನ ರಿಸಲ್ಟ್ ಏನಾಗುತ್ತೆ ಅಂತ ನೋಡ್ಬೇಕು. ಅದೇ ರೀತಿ ಪಶ್ಚಿಮ ಕ್ಷೇತ್ರದಿಂದ ಆ ದಿವಂಗತ ನೀಲ್ಕಂಠೇಗೌಡರ ಸಹೋರ ಸಹೋದರರಾದ ಸರ್ವಜ್ಞ ಗೌಡರು ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಅದೇ ರೀತಿ ಅವರ ಪ್ರತಿಸ್ಪರ್ಧಿಯಾಗಿ ಬಿ ವಿ ಶ್ಯಾಮೇಗೌಡರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಬಿ ವಿ ಶ್ಯಾಮೇಗೌಡರು ಅವರು ಪಶ್ಚಿಮ ಕ್ಷೇತ್ರಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಮುಳಬಾಗಿಲಿನಿಂದಾನೇ ಅವಣಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಅವಣಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಲಕ್ಷ್ಮೀಪ್ರಿಯಾ ಮಂಜುನಾಥ್ರವರು, ಅಕ್ಷಯ್ ಮಂಜುನಾಥ್ರವರು ಆ, ಮುಳಬಾಗಿಲು, ಕೋಲಾರ ಮತ್ತು ಶ್ರೀನಿವಾಸಪುರ ಈ ಮೂರು ಕ್ಷೇತ್ರಗಳ ಮಹಿಳಾ ಆ, ಕ್ಷೇತ್ರದ ಅಭ್ಯರ್ಥಿಯಾಗಿ ಅವರು ಕೂಡ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಈಗ ಮುಂದೆ ನಾವು ಕಾದು ನೋಡ್ಬೇಕಾಗಿದೆ, ಆ, ಯಾವ ರೀತಿ ಈ ಬೆಳವಣಿಗೆಗಳು ನಡೆಯುತ್ತೆ, ಯಾರು ಗೆಲ್ತಾರೆ ಮತ್ತೆ ಆ, ಯಾರು ಪರಾಜಿತರಾಗ್ತಾರೆ ಮತ್ತೆ ಯಾವ ರೀತಿ ಇಲ್ಲಿ ವಿದ್ಯಮಾನಗಳು ಬದಲಾವಣೆಗಳು ಆಗುತ್ತೆ ಅಂತ ಈಗಾಗಲೇ ಎಲ್ಲರೂ ಊಹೆ ಮಾಡ್ಕೊಂಡಿದ್ದಾರೆ. ಅವರವರು ಅವರ ಪ್ರಯತ್ನಗಳು ಮಾಡ್ತಿದ್ದಾರೆ. ಆ ನೋಡಿ, ನಮ್ಮ ಮುಳಬಾಗಿಲಿನ ವಿಚಾರ ಮಾತಾಡ್ಬೇಕಂದ್ರೆ ಪೂರ್ವ ಕ್ಷೇತ್ರದ ಒಂದು ತ್ರಿಕೋನ ಸ್ಪರ್ಧೆ ಯಾಕಾಗುತ್ತೆ ಅನ್ನೋದೇ ಪ್ರಶ್ನೆ. ಹೌದು, ಈಗ ಘಟಾನುಘಟಿಗಳು ಈಗ ಸ್ಪರ್ಧೆಯಲ್ಲಿ ಬಂದ್ಬಿಟ್ಟಿದ್ದಾರೆ.
ಆ, ಈಗಾಗಲೇ ಹಾಲಿ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜ್ರವರು ಯಾವುದೇ ಕಾರಣಕ್ಕೂ ನಾನು ಸೋಲನ್ನು ನಾನು ಕಾಣೋದಿಲ್ಲ, ನಾನು ಗೆದ್ದೇ ಗೆಲ್ತೀನಿ ಎಂಬ ವಿಶ್ವಾಸ ಅವರು ಕೂಡ ಇಟ್ಕೊಂಡಿದ್ದಾರೆ. ಆ ಮಾಜಿ ನಿರ್ದೇಶಕರಾದ ಆರ್ ಆರ್ ರಾಜೇಂದ್ರ ಗೌಡರು ಅವರು ಕಾಂಗ್ರೆಸ್ ಬೆಂಬಲಿತರಾಗಿ ನಾನು ಮತ್ತೆ ಗೆಲ್ತೀನಿ, ಮತ್ತೆ ಪುನರ್ ನೆಕ್ಸ್ಟ್ ನಾನು ಈ ಈ ಬಾರಿ ಗೆಲ್ತೀನಿ, ಆ ನಮ್ಗೆ ಕೋಲಾರ ಶಾಸಕರಾದ ಕೊತ್ತೂರು ಮಂಜುನಾಥ್ ಮತ್ತು ಆದಿನಾರಾಯಣರವರ ಬೆಂಬಲ ಇದೆ ಮತ್ತು ಡೆಲಿಗೇಟ್ಸ್ ಬೆಂಬಲ ನನಗೂ ಇದೆ, ನಾನು ಈ ಬಾರಿ ಗೆಲ್ತೀನಿ, ಮತ್ತೆ ನನ್ಗೆ ಅವಕಾಶ ಸಿಗುತ್ತೆ ಎಂಬ ಅವರು ಕೂಡ ವಿಶ್ವಾಸ ಇಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಮುಳಬಾಗಿಲಿನ ಪ್ರಮುಖ ಮುಖಂಡರು ಕಲ್ಲುಪಲ್ಲಿ ಪ್ರಕಾಶ್ ರವರು, ಅವರ ಹೆಸರು ಮಾತ್ರ ಸಾಕು, ಅವರ ಏನೋ ಅವರು ಬೆಂಬಲ ಕೊಡ್ತಾ ಇದ್ದಿದ್ದು, ಗೆಲ್ಸ್ತಾ ಇದ್ದಿದ್ದು ಎಲ್ರಿಗೆ ಈಗಾಗಲೇ ಅವರು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ, ಕೋಲಾರದಲ್ಲಿ ಮಾತಾಡಿದ್ದಾರೆ. ಏನೋ ಆ ನಮ್ಮ ಶಾಸಕರಿಗೆ ಸಮೃದ್ಧಿ ಮಂಜುನಾಥ್ ಅವರಿಗೆ ನಾನು ಬೆಂಬಲ ಕೊಟ್ಟಿದ್ದೆ, ನಾನು ಯಾವುದೇ ಪಕ್ಷಕ್ಕೆ ಸೇರಿಲ್ಲ. ನಮ್ಮ ಪತ್ರಿಕಾ ಮಾಧ್ಯಮದವರ ಉತ್ತ ಪ್ರಶ್ನೆಗೆ ಅವರ ಉತ್ತರ ಹೀಗಿತ್ತು, ನಾನು ಜೆ ಡಿ ಎಸ್ ಪಕ್ಷಕ್ಕೆ ಯಾವುದೇ ಕಾರಣಕ್ಕೂ ಸೇರಿಲ್ಲ, ನನ್ನ ಪ್ರತಿಸ್ಪರ್ಧಿಗಳು ಆ, ಕಾಡೇನಹಳ್ಳಿ ನಾಗರಾಜ್ ಅವರಾಗಿದ್ದಾರೆ, ಅವ್ರಿಗೆ ನಾನು ಬೆಂಬಲ ಕೊಟ್ಟು ಅವ್ರಿಗೂ ಗೆಲ್ಸಿದ್ದೀನಿ. ಆರ್ ಆರ್ ರಾಜೇಂದ್ರ ಗೌಡರು ಅವ್ರಿಗೂ ಕೂಡ ನಾನು ಗೆಲ್ಸಿದ್ದೀನಿ, ಅವರೇ ನನ್ನ ಪ್ರತಿಸ್ಪರ್ಧಿಗಳು ಆಗಿದ್ದಾರೆ ಅಂತ ಅವರ ಉತ್ತರ ಇತ್ತು. ಇದು ಯಾಕೆ ವಿಶ್ಲೇಷಣೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗೀಗ ನಡೀತಾ ಇರೋ ವಿದ್ಯಮಾನಗಳು ಹೀಗಿದೆ. ಅವರು ಕಲ್ಲುಪಲ್ಲಿ ಪ್ರಕಾಶ್ ರವರು ಹೇಳ್ದಂಗೆ, ನಾನು ಡೆಲಿಗೇಟ್ಸ್ ರವರ ಆ, ಒತ್ತಾಯದ ಮೇರೆಗೆ ನಾನು ಈ ಕಂಟೆಸ್ಟ್ ಅಲ್ಲಿ ಬಂದಿದ್ದೀನಿ ಮತ್ತು ಕಳೆದ ಬಾರಿ ನನಗೆ ಕಾಡೇನಹಳ್ಳಿ ನಾಗರಾಜರವರು ಆ ಮತ್ತು ಶಾಸಕರು ನನಗೆ ಮಾತು ಕೊಟ್ಟಿದ್ರು, ಆ ಶಾಸಕರು ಮಾತು ಕೊಟ್ಟಿದ್ರು, ಇಲ್ಲ ಕಾಡೇನಹಳ್ಳಿ ನಾಗರಾಜ್ ಅವರು ಮಾತು ಕೊಟ್ಟಿದ್ರು, ನನ್ನ ಹತ್ರ ದಾಖಲೆ ಇದೆ, ನಾನು ಬಿಡುಗಡೆ ಮಾಡ್ತೀನಿ ಅಂತ ಅವರು ಹೇಳ್ತಾ ಇದ್ದಾರೆ. ಆ, ನನ್ಗೆ ಆ, ನನ್ಗೆ ಈಗ ಶ- ನಿರ್ದೇಶಕರ ಸ್ಥಾನ ಬೇಕು, ನಾನು ಹಾಲು ಒಕ್ಕೂಟದಲ್ಲಿ ಹೋಗಿ ನಿರ್ದೇಶಕನಾಗಿ ನಾನು ಕೂಡ ಸೇವೆ ಸಲ್ತೀನಿ, ಈ ಆ ಆ ರೀತಿ ಅವರ ಮಾತಾಗಿದೆ. ಈಗ ಪ್ರಶ್ನೆ ಏನಂದ್ರೆ, ಕಾಡೇನಹಳ್ಳಿ ನಾಗರಾಜ್ ಅವರು ಒಬ್ಬ ಘಟಾನುಘಟಿ, ಈಗ ಅವರು ಕೂಡ ಡೆಲಿಗೇಟ್ಸ್ ಅವರ ಜೊತೆಯಲ್ಲಿ ಇದ್ದಾರೆ, ಆ, ಅವರ ಬೆಂಬಲಕ್ಕೆ ನಿಂತಿದ್ದಾರೆ, ಶಾಸಕರಿದ್ದಾರೆ ಮತ್ತು ನಾನು ಗೆದ್ದೇ ಗೆಲ್ತೀನಿ ಎಂಬ ವಿಶ್ವಾಸದಲ್ಲಿ ಅವರು ಇದ್ದಾರೆ. ಅದೇ ರೀತಿ ಆರ್ ಆರ್ ರಾಜೇಂದ್ರ ಗೌಡರು ಕೂಡ ಅವರು ಕೂಡ ವಿಶ್ವಾಸದಲ್ಲಿ ಇದ್ದಾರೆ. ಈಗ ಪಕ್ಷೇತರಾಗಿ ಬಂದಿರುವ ಕಲ್ಲುಪಲ್ಲಿ ಪ್ರಕಾಶ್ ರವರು ನಾನು ಗೆಲ್ತೀನಿ ಎಂಬ ಮಾತು ಹೇಳ್ತಾ ಇರುವಾಗ ಈಗ ಜನರಲ್ಲಿ ಸ್ವಲ್ಪ ಗೊಂದಲ ಸ್ಟಾರ್ಟ್ ಆಗಿದೆ. ಹೌದು, ಯಾಕಂದ್ರೆ ಕಲ್ಲುಪಲ್ಲಿ ಪ್ರಕಾಶ್ ರವರು ಈಗ ಏನು ಸ್ಪರ್ಧೆಯಲ್ಲಿ ಬಂದಿರೋದು ತ್ರಿಕೋಣ ಸ್ಪರ್ಧೆ ಬರುತ್ತಾ, ಇಲ್ಲಾಂದ್ರೆ ಯಾರಿಗಾದ್ರೂ ಸೋಲ್ಸ್ಬೇಕೆಂಬ ಉದ್ದೇಶದಿಂದ ಬಂದಿದ್ದಾರಾ, ಇಲ್ಲಾಂದ್ರೆ ಯಾರಿಗಾದ್ರೂ ಗೆಲ್ಸ್ಬೇಕೆಂಬ ಉದ್ದೇಶದಿಂದ ಬಂದಿದ್ದಾರಾ? ಯಾಕಂದ್ರೆ ಅವರು ಕಿಂಗ್ ಮೇಕರ್ ಆಗಿ ಹೊರಹೊಮ್ತಾ ಇದ್ರು. ಆ ಎಂ ಎಲ್ ಎ ಚುನಾವಣೆ ಆಗ್ಲಿ, ಎಂ ಪಿ ಚುನಾವಣೆ ಆಗ್ಲಿ, ಅವರು ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ಬೇಕು ಕೊಡ್ತಾ ಇದ್ರು, ಗೆಲ್ಸ್ತಾ ಇದ್ರು, ಆ ಅವರು ಬೆಂಬಲ ಕೊಟ್ಕೊಂಡು ಬರ್ತಾ ಇದ್ರು. ಈಗ ಅವರು ಸ್ವತಃ ಅವರೇ ಎಲೆಕ್ಷನ್ ಬಂದಿದ್ದಾರೆ, ಸ್ವತಃ ಅವರೇ ಸ್ಪರ್ಧೆಗೆ ಬಂದಿರೋದು. ಈಗ ಏನಾಗಿದೆ ಅಂದ್ರೆ ಗೆಲ್ಲೇಬೇಕು ಎಂಬ ಪಣವನ್ನು ತೊಟ್ಟಿದ್ದಾರೆ. ಈಗ ಅವರಿಗೆ ಕೂಡ ಒಂದು ಅಸ್ತಿತ್ವದ ಪ್ರಶ್ನೆ ಉಂಟಾಗಿದೆ. ಯಾಕಂದ್ರೆ ಈಗ ಅವರು ಗೆದ್ದಿಲ್ಲ ಅಂದ್ರೆ ಮುಂದೆ ನನ್ನ ಬಲ ಏನು, ನನ್ನ ಜೊತೆ ಜನ ಇದ್ದಾರಾ ಇಲ್ಲ ಅಂತ ಅದು ಕೂಡ ಸ್ವಲ್ಪ ಜನ ಮಾತಾಡ್ಕೊಳ್ತಾರೆ ಅಂತ ಅವ್ರಿಗೂ ಕೂಡ ಅನಿಸ್ತಾ ಇರುತ್ತೆ. ಆ ಈಗ ಜನರಲ್ಲಿ ಊಹಾಪೋಹಗಳು, ಕಲ್ಲುಪಲ್ಲಿ ಪ್ರಕಾಶ್ ರವರು ಗೆಲ್ಲೇಬೇಕು, ಅವ್ರು ಗೆದ್ರೇನೆ ಮತ್ತೆ ಅವ್ರಿಗೆ ಮುಂದಿನ ಒಂದು ರಾಜಕೀಯ ಭವಿಷ್ಯ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಚುನಾವಣೆ ಚುನಾವಣೆಗೆ ಸೀಮಿತ ಇರಬೇಕು. ಆ ಚುನಾವಣೆ ಸೋಲು ಗೆಲುವು ಸಹಜ. ಯಾಕಂದ್ರೆ ಆ ಒಬ್ರು ಗೆಲ್ಬೇಕು, ಒಬ್ರು ಸೋಲ್ಬೇಕು. ಈ ಮೂರ್ ಜನ ಮೂರು ಜನ ಗೆಲ್ಬೇಕಂದ್ರೆ ಆಗಲ್ಲ. ಹೀಗೆ ಕಲ್ಲುಪಲ್ಲಿ ಪ್ರಕಾಶ್ ರವರಿಗೆ ಕೂಡ ಒಂದು ರಾಜಕೀಯ ಅಸ್ತಿತ್ವದ ಪ್ರಶ್ನೆ ಉಂಟಾಗಿದೆ. ರಾಜೇಂದ್ರ ಗೌಡರಿಗೆ ಕೂಡ ಈಗ ಮತ್ತೆ ಅವರು ಲಾಸ್ಟ್ ಟೈಮ್ ಅವರು ಸೋತಿದ್ದಾರೆ, ನಾನು ಗೆಲ್ಬೇಕಾ ಗೆಲ್ಲೇಬೇಕು ಎಂಬ ಅವರು ಕೂಡ ಪಣ ತೊಟ್ಟಿದ್ದಾರೆ. ಅದೇ ರೀತಿ ಕಾಳೇನಹಳ್ಳಿ ನಾಗರಾಜರವರು ಕೂಡ ನಾನು ಮತ್ತೆ ಪುನರಾಯ್ಕೆ ಆದ್ರೆ ಮುಂದೆ ಅಧ್ಯಕ್ಷರಾಗಬಹುದು. ಯಾಕಂದ್ರೆ ಜಿಲ್ಲೆಯಾದ್ಯಂತ ತಾವು ನೋಡಿರ್ಬೋದು, ಒಂದು ರೀತಿ ಈಗ ಕಾಂಗ್ರೆಸ್ ಅಲ್ಲೇ ಎರಡು ಬಣಗಳಾಗಿದೆ, ಜೆ ಡಿ ಎಸ್ ಮೈತ್ರಿಯಾಗಿ ಬಿಜೆಪಿ ಜೊತೆ ಹೋಗ್ತಾ ಇದೆ. ಹೀಗಿರುವಾಗ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆದ್ದರೆ ಅವ್ರಿಗೆ ಅಧ್ಯಕ್ಷರ ಸ್ಥಾನ ಸಿಕ್ಕಬಹುದು. ಯಾಕಂದ್ರೆ ಮುಳಬಾಗಿಲಿನ ವಿಚಾರ ಆಯಿತು. ಈಗ ಮುಳಬಾಗಿಲದೇ ಒಂದು ಪಶ್ಚಿಮ ಕ್ಷೇತ್ರದ ವಿಚಾರದಲ್ಲಿ ಸರ್ವಜ್ಞಗೌಡರು ಕೂಡ ಅವರು ಕೂಡ ಒಂದು ರೀತಿಯಲ್ಲಿ ಅವ್ರದೇ ಹಾದಿಯಲ್ಲಿ ಅವರೇ ಅವ್ರದೇ ಸ್ಟೈಲಲ್ಲಿ ಯಾ ಅವ್ರು ಆಚೆ ಬರ್ತಾ ಇಲ್ಲ. ಅವರು ಆಗ್ಲಿ ಶ್ಯಾಮೇಗೌಡರಾಗ್ಲಿ ಅವರ ಕೆಲಸ ಏನೋ, ಯಾರು ಡೆಲಿಗೇಟ್ಸ್ ಅನ್ನು ಮಾತಾಡಿಸ್ಬೇಕು, ಯಾರಿಗೆ ನಾವು ವೋಟ್ ಕೇಳಬೇಕು, ಯಾರು ನಮ್ಮ ಪರವಾಗಿ ನಿಂತಾರೆ, ಅವರ ಸ್ಟ್ರಾಟಜಿಸ್ ಮಾಡ್ತಾ ಇರ್ತಾರೆ. Election means strategy. ಈಗ ಯಾರು ಮೊದಲ್ದ ಮೊದಲಿನ ಕಾಲದಂಗೆ ವೋಟ್ ಕೇಳಿ ಆ ವಿಶ್ವಾಸದ ಮೇಲೆ ಮತ್ತು ಒಂದು ರೀತಿ ಬಾಂಧವ್ಯ, ಪಕ್ಷ ನಿಷ್ಠೆ ಇದೆಲ್ಲ ಹೋಗಿದೆ. ಪಕ್ಷ ನಿಷ್ಠೆನೂ ಇಲ್ಲ, ಬಾಂಧವ್ಯನೂ ಇಲ್ಲ, ವಿಶ್ವಾಸನೂ ಇಲ್ಲ. ಈಗೇನಂದ್ರೆ ಜೈಲಲ್ಲಿ ಕೂಡಿ ಹಾಕ್ಬೇಕು, ಟೂರ್ ಕರ್ಕೊಂಡು ಹೋಗ್ಬೇಕು. ನಾನು ಇಲ್ಲಿ ಮಾಡ್ತಾರಂತ ಹೇಳ್ತಾ ಇಲ್ಲ, ಈ ರೀತಿ ಎಲ್ಲ ಕಡೆ ನಡೀತಾ ಇದೆ. ಶಾಸಕರಾಗ್ಲಿ, ಎಂ ಪಿಗಳಾಗ್ಲಿ, ಮತ್ತೆ ಸದಸ್ಯ ಗ್ರಾಮ ಪಂಚಾಯತಿ ಸದಸ್ಯರಾಗ್ಲಿ ಇದೇ ರೀತಿ ನಡೀತಾ ಇದೆ. ಹೀಗಿರುವಾಗ ಎಲ್ಲರೂ ಅವರವರು ರೀತಿಯಲ್ಲಿ ಅವ್ರು ಕಷ್ಟ ಪಡ್ತಾ ಇದ್ದಾರೆ. ಮತ್ತು ಮಹಿಳಾ ಕ್ಷೇತ್ರದ ವಿಚಾರ ಹೇಳ್ಬೇಕಂದ್ರೆ ಈ ಪ್ರಸ್ತುತವಾಗಿ ಆ ಲಕ್ಷ್ಮೀಪ್ರಿಯ ಅಕ್ಷಯ್ ಮಂಜುನಾಥ್ರವರು ಪ್ರಬಲವಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಕಾಂಗ್ರೆಸ್ ಅಲ್ಲೇ ಎರಡು ಬಣಗಳಾಗಿವೆ. ಕೆ ಎಚ್ ಮುನಿಯಪ್ಪ ಬಣದಿಂದ ಒಬ್ರು ಅಭ್ಯರ್ಥಿಯಾಗಿ ಇದ್ದಾರೆ ಮತ್ತು ರಮೇಶ್ ಕುಮಾರ್ ಬಣದಿಂದ, ಕೊತ್ತೂರು ಮಂಜುನಾಥ್ರವರ ಬಣದಿಂದ ಒಬ್ರು ಅಭ್ಯರ್ಥಿ ಮಾಡಿದ್ದಾರೆ. ಹೀಗಿರುವಾಗ ಇವ್ರಿಗೇನಾದ್ರೂ ಮುಳಬಾಗಿಲಿನ ಪ್ಲಸ್ ಪಾಯಿಂಟ್ ಆಗಬಹುದಾ ಎಂಬ ಪ್ರಶ್ನೆ. ಆ, ಇನ್ನೂ ನಾಮಿನೇಷನ್ಸ್ ಕಂಪ್ಲೀಟ್ ಆಗ್ಬೇಕು ಮತ್ತು ನಾಮ ನಾಮಿನೇಷನ್ಸ್ ವಾಪಸ್ ತಗೋಬೇಕು. ಈ ಸ್ಕ್ರೂಟ್ನಿ ಆದ್ಮೇಲೆ ಏನಾಗುತ್ತೆ ಅಂತ ಮುಂದೆ ಕಾದು ನೋಡೋಣ. ಆ, ಅದೇ ರೀತಿ ಕೋಲಾರ್ನ ವಿಚಾರ ಕೂಡ ವರ್ತೂರ್ ಪ್ರಕಾಶ್, ಸಿ ಎಂ ಆರ್ ಶ್ರೀನಾಥ್ ಮತ್ತು ಇವರು ಜೆ ಡಿ ಎಸ್ ಮತ್ತು ಬಿಜೆಪಿ ಟೀಮ್ ಒಂದಾಗಿ ಒಗ್ಗಟ್ಟಾಗಿ ಅವರು ಕೆಲಸ ಮಾಡ್ತಿದ್ದಾರೆ, ಎಂ ಪಿ ಅವರು ಸೇರಿ. ಅದೇ ರೀತಿ ಆ, ಬಂಗಾರಪೇಟೆಯ ವಿಚಾರ ಹೇಳ್ಬೇಕಂದ್ರೆ ಎಸ್ ಎನ್ ನಾರಾಯಣ ಸ್ವಾಮಿರವರು ಮತ್ತು ಕೆಜಿಎಫ್ ನ ಶಾಸಕಿಯಾದ ರೂಪಕಲಾ ಶಶಿಧರ್ ಅವರು, ಬ್ಯಾಲಹಳ್ಳಿ ಗೋವಿಂದ ಗೌಡ್ರು ಅವರೆಲ್ಲ ಒಂದು ಗುಂಪಾಗಿ ಆ, ರಮೇಶ್ ಕುಮಾರ್ ಬಣದ ವಿರುದ್ಧ ಒಂದು ಎದುರಾಳಿಗಳಾಗಿ ಅವರ ಆ, ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದಾರೆ. ಆ, ಅದೇ ರೀತಿ ಒಬ್ಬ ಆ, ಏನಂದ್ರೆ ಅವ್ ಅವ್ರಿಗೆ ಮರ್ತರೆ ನಾವು ಈ ಕೋಮಲ್ನೇ ಇಲ್ಲ ಅಂತ ಹೇಳ್ಬೋದು. ಕೆ ವೈ ನಂಜೇಗೌಡರು ಈಗ ಅಧ್ಯಕ್ಷರಾಗಿದ್ರು ಅವರು. ಅವರು ಜಿಲ್ಲೆಯಾದ್ಯಂತ ನನ್ನ ಅಭ್ಯರ್ಥಿಗಳನ್ನು ಗೆಲ್ಸ್ಕೊಂಡ್ರೆ ನಾನು ಮತ್ತೆ ಅಧ್ಯಕ್ಷರ ಸ್ಥಾನಕ್ಕೆ ಹೋಗ್ಬಹುದು, ಆ ರೀತಿ ಅವರು ಯೋಚನೆ ಮಾಡಿ ಆ ಮುಂದಿನ ಚುನಾವಣೆಗೆ ಅವರು ಕೂಡ ತಯಾರಿ ನಡೆಸ್ತಾ ಇದ್ದಾರೆ. ಎಲ್ಲಾ ಕಡೆ ಅವರು ಅವ್ರದೇ ಸ್ಟೈಲ್ ಅಲ್ಲಿ ಅವರು ಎಲೆಕ್ಷನ್ ಕ್ಯಾಂಪೇನ್ ಅನ್ನು ನಡೆಸ್ತಾ ಇದ್ದಾರೆ. ಈಗ ಎಲೆಕ್ಷನ್ ಸ್ಟೈಲ್ ಕ್ಯಾಂಪೇನ್ ಅಂತ ನಾನು ಹೇಳ್ತಾ ಇದ್ದೀನಿ, ಏನು ಅನ್ನೋದು ನಿಮ್ಗೂ ಗೊತ್ತಿರುತ್ತೆ. ಈಗ ಓಪನ್ ಆಗಿ ಹೇಳಿದ್ರೆ ನಮ್ಮ ಹತ್ರ ದಾಖಲೆಗಳು ಇರಬೇಕು, ಪ್ರೂಫ್ ಬೇಕು, ಇಲ್ಲದೆ ನಾವು ಮಾತಾಡಕ್ಕಾಗಲ್ಲ. ಎಲೆಕ್ಷನ್ ಈಗ ಯಾವ ರೀತಿ ನಡೀತಾ ಇದೆ, ಏನ್ ಕೊಟ್ರೆ ಎಲೆಕ್ಷನ್ ಆಗುತ್ತೆ, ಯಾವ ಆಶ್ವಾಸನೆ ಬೇಕು, ಏನು ಈಗ ಹೇಳ ಹೇಳೋದ್ ಬೇಡ. ಎಲೆಕ್ಷನ್ ಆದ್ಮೇಲೆ ಎಲ್ರಿಗೂ ಗೊತ್ತಾಗುತ್ತೆ. ಈಗ ಡೆಲಿಕೆ ಡೆಲಿಗೇಟ್ಸ್ ಯಾರ ಪರವಾಗಿದ್ದಾರೆ, ಯಾರ ಜೊತೆಗಿದ್ದಾರೆ, ಡೆಲಿಗೇಟ್ ಫಾರ್ಮ್ಸ್ಗಳು ಎಲ್ಲಿದೆ, ಮತ್ತೆ ಡೂಪ್ಲಿಕೇಟ್ ಡೆಲಿಗೇಟ್ ಫಾರ್ಮ್ಸ್ ಯಾರಾದ್ರೂ ತಗೊಂಡಿದ್ದಾರಾ, ಎಲೆಕ್ಷನ್ ದಿವಸ ಗೊತ್ತಾಗುತ್ತೆ. ಅಲ್ಲಿವರೆಗೂ ಕಾದು ನೋಡೋಣ. ಮುಳಬಾಗಿಲಿನ ಪೂರ್ವ ಕ್ಷೇತ್ರದಲ್ಲಿ ಮೂರು ಅಭ್ಯರ್ಥಿಗಳು ಇದ್ದಾರೆ, ಹಾಗೆ ಪಶ್ಚಿಮ ಕ್ಷೇತ್ರದಲ್ಲಿ ಇಬ್ರು ಪ್ರತಿಸ್ಪರ್ಧಿಗಳಿದ್ದಾರೆ. ಆ, ಹೀಗೆ ನ- ಈಗ ಕೋಮಲ್ ಚುನಾವಣೆಯ ವಿಚಾರ ಹೇಳ್ತಾ ಇದ್ದೀನಿ. ಅಂದ್ರೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ಅವರು ಕೂಡ ನಾನು ಅಭ್ಯರ್ಥಿಗಳನ್ನು ಗೆಲ್ಲಿಸ್ಬೇಕು. ಮತ್ತೆ ಈಗ ಒಂದು ವಿಶೇಷ ಒಂದು ಏನಂದ್ರೆ ಆನಂದ್ ರೆಡ್ಡಿರವರು ಮುಳಬಾಗಿಲಿನ ಪ್ರಮುಖ ಮುಖಂಡರು. ಅವರ ಹೆಗಲಿಗೆ ಸಮೃದ್ಧಿ ಮಂಜುನಾಥ್ರವರು ಶಾಸಕರು ಈ ಚುನಾವಣೆಯ ಉಸ್ತುವಾರಿಯನ್ನು ನೀಡಿದ್ದಾರೆ. ಹೀಗಿರುವಾಗ ಅವರ ಆ, ಏನು ಕಾಳೇನಹಳ್ಳಿ ನಾಗರಾಜರವರ ಪ್ರತಿಸ್ಪರ್ಧಿಯಾಗಿ ಆರ್ ಆರ್ ರಾಜೇಂದ್ರ ಗೌಡರು ಮತ್ತು ಆನಂದ್ ರೆಡ್ಡಿರವರ ಆಪ್ತ ಮಿತ್ರರಾಗಿರುವ ಕಲ್ಲುಪಲ್ಲಿ ಪ್ರಕಾಶ್ ರವರು ಇವರು ಪ್ರತಿಸ್ಪರ್ಧಿಗಳಿಗೆ ಆಗಿದ್ದಾರೆ. ಹೀಗೆ ಈಗ ಪ್ರಸ್ತುತವಾಗಿ ಹೀಗಿರುವಾಗ ಮುಂದೆ ಏನಾಗಬಹುದು? ಪಕ್ಷ ನಿಷ್ಠೆ, ಮಿತ್ರ ಯಾರ ಕಡೆ ಹೋಗ್ಬೇಕು ಅನ್ನೋದೇ ಒಂದು ಈಗ ಯಕ್ಷ ಪ್ರಶ್ನೆ. ಆದ್ರೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಆನಂದ್ ರೆಡ್ಡಿಯವರವರು, ಯಾವುದೇ ಕಾರಣಕ್ಕೂ ನಾನು ಪಕ್ಷ ನಿಷ್ಠೆಯನ್ನು ಬಿಡಲ್ಲ, ನಮ್ಮ ಅಭ್ಯರ್ಥಿಗಳನ್ನೇ ನಾನು ಗೆಲ್ಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಆನಂದ್ ರೆಡ್ಡಿರವರು ಕೂಡ ಕೆ ಎಚ್ ಮುನಿಯಪ್ಪ ಅವರವರ ಜೊತೆ ಕೂಡ ಆ ಒಂದು ಸಂಬಂಧ ಜೆ ಡಿ ಎಸ್ ಪಕ್ಷದಲ್ಲಿ ಇದ್ರೆ ಕೂಡ ಅವರು ಕೆ ಎಚ್ ಮುನಿಯಪ್ಪ ಹತ್ರ ಚೆನ್ನಾಗಿದ್ದಾರೆ. ಈಗ ಈ ರೀತಿ ಇದೆ ಸದ್ಯಕ್ಕೆ ಬೆಳವಣಿಗೆಗಳು. ಮುಂದೆ ಕಾದು ನೋಡೋಣ. ಇಪ್ಪತ್ತೈದಕ್ಕೆ ಚುನಾವಣೆ ಇದೆ. ಕೋಲಾರ ಹಾಲು ಒಕ್ಕೂಟದಲ್ಲಿ ಒಳ್ಳೆ ನಿರ್ದೇಶಕರನ್ನು ಆ, ಆಯ್ಕೆಯಾಗಿ ಬರಲಿ. ಮುಂದೆ ನಮ್ಮ ಒ- ಒಕ್ಕೂಟ ಏನಿದೆ ಹಾಲು ಒಕ್ಕೂಟ, ಅದರಲ್ಲಿ ಒಳ್ಳೆ ಸೇವೆ ಮಾಡಿ ಮತ್ತು ರೈತರ ಈ ಸಂಸ್ಥೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಏರ್ಲಿ ಅಂತ ಭಾವಿಸುತ್ತಾ ಮುಂದಿನ ಒಂದು ಅಪ್ಡೇಟ್ ಅನ್ನು ಯಾ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಮುಂದೆ ಬಂದು ನಾನು ಹಂಚ್ಕೊಳ್ತೀನಿ. ಅಲ್ಲಿವರೆಗೂ ವಿರಾಮ ನೀಡೋಣ. Thank you.